ಬೊಂಬೆನಗರಿ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದ ಪ್ರಸಿದ್ಧ ಶ್ರೀ ಚಾಮುಂಡೇಶ್ವರಿ ಬಸವಪ್ಪನ ಪುಣ್ಯಕ್ಷೇತ್ರದಲ್ಲಿ ಇಂದು ಲಕ್ಷ ದೀಪೋತ್ಸವ ಅದ್ದೂರಿಯಾಗಿ ನಡೆಯಿತು. ಕ್ಷೇತ್ರದ ಪವಾಡ ಬಸಪ್ಪನವರ ಹುಟ್ಟುಹಬ್ಬ ಹಾಗೂ ಕಾರ್ತೀಕ ಮಾಸದ ಅಮಾವಾಸ್ಯೆ ಪ್ರಯುಕ್ತ ನಡೆದ ಲಕ್ಷ ದೀಪೋತ್ಸವಕ್ಕೆ ರಾಜ್ಯದ ವಿವಿಧೆಡೆಯಿಂದ ಸಾವಿರಾರು ಭಕ್ತರು ಆಗಮಿಸಿದ್ರು. ಗೌಡಗೆರೆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವ ಭಾನುವಾರ ಮುಂಜಾನೆಯಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು. ಚಾಮುಂಡೇಶ್ವರಿ ತಾಯಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮೆರವಣಿಗೆ, ಪವಾಡ ಬಸಪ್ಪನ ಗದ್ದುಗೆಗೆ ಪೂಜೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆದವು. ಮಧ್ಯಾಹ್ನ ಕ್ಷೇತ್ರದ ಪವಾಡ ಬಸಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಭಕ್ತರು ಬಸವಪ್ಪನ ಮುಂಭಾಗ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ರು. ತದನಂತರ ಬಸವಪ್ಪನಿಗೆ ಹೂವಿನ ಅಭಿಷೇಕ ಮಾಡಿ ಶುಭಾಶಯ ಕೋರಿದ್ರು. ಜಿಟಿಜಿಟಿ ಮಳೆಯ ನಡುವೆ ದೇಗುಲ ಆವರಣದಲ್ಲಿ ದೀಪ ಹಚ್ಚುವ ಮೂಲಕ ಭಕ್ತರು ತಾಯಿಯ ಕೃಪೆಗೆ ಪಾತ್ರರಾದರು. ಕ್ಷೇತ್ರದ ಧರ್ಮದರ್ಶಿಗಳಾದ ಡಾಕ್ಟರ್ ಮಲ್ಲೇಶ್ ಗುರೂಜಿ ಮಾತನಾಡಿ, ಪ್ರತಿ ವರ್ಷವೂ ಕ್ಷೇತ್ರದಲ್ಲಿ ವಿಶಿಷ್ಟವಾಗಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಈ ಬಾರಿ ಕೇರಳದಿಂದ ವಿಶೇಷ ದೀಪಗಳನ್ನು ತರಿಸಲಾಗಿತ್ತು. ಸಾವಿರಾರು ಭಕ್ತರು ತಾಯಿಯ ಕೃಪೆಗೆ ಪಾತ್ರರಾದರು ಎಂದರು. ಆಕಾಶದಲ್ಲಿ ಸಿಡಿಮದ್ದಿನ ಚಿತ್ತಾರ. ದೀಪೋತ್ಸವದ ಹಿನ್ನೆಲೆಯಲ್ಲಿ ಈ ಬಾರಿ ವಿಶೇಷ ಸಿಡಿಮದ್ದು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. 1 ಗಂಟೆಗಳ ಕಾಲ ನಿರಂತರವಾಗಿ ಸಿಡಿಮದ್ದು ಸಿಡಿಸಲಾಯಿತು. ಆಕಾಶದಲ್ಲಿ ವಿವಿಧ ಬಣ್ಣಗಳ ಚಿತ್ತಾರ ಮೂಡಿತು.
ತುಂಬ ಖುಷಿ ಅನಿಸ್ತದೆ. ಯಾಕಪ್ಪ ಅಂತಂದ್ರೆ ಇವತ್ತು ಬೆಳಗ್ಗೆಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿರುವಂಥದ್ದು. ಬಸಪ್ಪನವ್ರ ಹುಟ್ಟುಹಬ್ಬ ಆಗ್ಬೋದು, ಮತ್ತೆ ಲಕ್ಷ ದೀಪೋತ್ಸವ ಆಗ್ಬೋದು, ಆಕಾಶದ ಚಿತ್ತಾರದಲ್ಲಿ ಮೂಡುವಂತ ಬಾಣ ಬಿರುಸಿನ ಪ್ರದರ್ಶನ ಆಗ್ಬೋದು, ಆಮೇಲೆ ನವದುರ್ಗಿಯರ ಒಂದು ಜ್ಞಾನ ಮಂಟಪ ಲೋಕಾರ್ಪಣೆ ಆಗುವಂತ ಸಂದರ್ಭ ಆಗ್ಬೋದು. ಇವತ್ತೆಲ್ಲ ಒಂದು ವಿಶೇಷವಾದಂತ ಒಂದು ದಿನ ಅಂತ ಹೇಳಿದ್ರು, ಸುವರ್ಣಾಕ್ಷರ ಬರೆಯುವಂತ ಸುವರ್ಣ ದಿನ ಅಂದ್ರು ಹೇಳಿದ್ರು ತಪ್ಪಾಗಲಾರದು. ಅದರಿಂದ ತುಂಬಾ ಖುಷಿ ಆಗುವಂಥದ್ದು. ಒಂದೇ ಒಂದೇ ಒಂದು ಏನಪ್ಪಾ ಅಂತಂದ್ರೆ ತಾಯಿ ಮಳೆ ಬೀಳಿಸಿದ್ಲು, ಅದೊಂದು ಒಂದು ಬೇಜಾರು ಅಷ್ಟೇ. ಬೇಜಾರು ಅಂದ್ರೆ ಏನಲ್ಲ, ಅದು ಒಂದ್ ಕಡೆ ಖುಷಿ. ಯಾಕಂದ್ರೆ ದೇವೇಂದ್ರಾಯ ಬಿದ್ರೆ ತುಂಬಾ ಒಳ್ಳೇದು ಅಂತ ಒಂದು ಶುಭ ಸೂಚನೆ ಒಂದು ಸಂದರ್ಭ. ಆದ್ರಿಂದ ಅದು ಬಿಟ್ರೆ ಬೇರೆ ಏನ್ ತೊಂದ್ರೆ ಏನಾಗಿಲ್ಲ.
ಈಗ ವರ್ತೂರ್
ಆದ್ರೂ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಜನ ಬರ್ತಾನೆ ಇದಾರಲ್ಲ.
ಅದು ಹೇಳಿದ್ರೆ ಬಾಯಿ ಎರಡು ಹೊರದು ಲಕ್ಷಾಂತರ ಜನ ಅಂತಂದ್ರೆ ಏನು ತಪ್ಪಾಗ್ಲಾರ್ದು. ಅಷ್ಟು ಜನ ಈ ಕ್ಷೇತ್ರಕ್ಕೆ ಬಂದು ಇವತ್ತು ಭೇಟಿ ಕೊಟ್ಟಿರೋಂಥದ್ದು, ತಾಯಿ ದರ್ಶನ ಮಾಡಿರೋಂಥದ್ದು.
ಗುರುಗಳೇ, ಈ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ಎಷ್ಟು ವಿಶೇಷ, ಅದ್ರದ್ದೇನಾರು?
ಈ ವರ್ಷ ಬಹಳ ವಿಶೇಷತೆ ಏನಪ್ಪಾ ಅಂತಂದ್ರೆ ಕೇರಳದಿಂದ, ದೈವನಾಡು ಕೇರಳದಿಂದ ದೀಪೋತ್ಸವದ ಅಲಂಕಾರ ಮಾಡೋದಕ್ಕೆ ಕರೆಸಿದಂತ ಒಂದು ತಂಡ.
ಎಲ್ಲಿಂದ ಬಂದು?
ಆದ್ರಿಂದ ಅದು ಬಹಳ ವಿಶೇಷವಾದಂತ. ಪ್ರತಿ ವರ್ಷ ಅದ್ದೂರಿಯಾದಂತ ಲಕ್ಷ ದೀಪೋತ್ಸವ ನಡೀತದೆ. ಆದ್ರೆ ಈ ವರ್ಷ ಬಹಳ ವಿಶೇಷದಲ್ಲಿ ವಿಶೇಷತೆ ಕೇರಳದಿಂದ ಕರೆಸಿದಂತ ಒಂದು ದೀಪೋತ್ಸವದ ಒಂದು ತಂಡ. ಆದ್ರಿಂದ ಬಹಳ ಒಂದು ವಿಶೇಷತೆ ಆಗಿದೆ.
ಈಗ ಇವರು ವರ್ತೂರ್ ಸಂತೋಷ್ ಕೂಡ ಭಾಗಿಯಾಗಿದ್ರು, ಆ ಬಗ್ಗೆ ಹೇಳಿ ಗುರುಗಳೇ.
ವರ್ತೂರ್ ಸಂತೋಷ್ಗೂ ಅವ್ರಿಗೂ ಈ ಕ್ಷೇತ್ರಕ್ಕೂ ತುಂಬಾ ಅವಿಭಾಜ್ಯ ಸಂಬಂಧ ಇದೆ. ಆದ್ರಿಂದ ತುಂಬಾ ಪ್ರತಿ ವರ್ಷನೂ ಈ ಕ್ಷೇತ್ರಕ್ಕೆ ಬಂದೇ ಬರ್ತಾರೆ. ವರ್ಷ ಅನ್ನೋದಕ್ಕಿಂತ ಅವ್ರಿಗೆ ಯಾವ ಜ್ಞಾನ ಆಗ್ತದೆ ಆ ಕ್ಷೇತ್ರ ಈ ಕ್ಷೇತ್ರಕ್ಕೆ ಬರ್ತಾ ಇರ್ತಾರೆ, ತಾಯಿ ದರ್ಶನ ಮಾಡ್ತಾರೆ, ನಮ್ಮ ಹತ್ರ ಕುತ್ಕೊಂಡು ತಮ್ಮ ಈತ ಮಾತಾಡುವಂಥದ್ದು ಏನಾರ ಇದ್ರೆ ಮಾತಾಡ್ತಾ ಇರ್ತಾರೆ, ತಾಯಿ ಆಶೀರ್ವಾದ ಪಡ್ಕೋಗ್ತಾರೆ.
ಈಗ
ಚಿತ್ರದಲ್ಲಿ ಮೂಡುವಂತ ಮದ್ದಿನ ಬಾಣ ಬಿರುಸಿನ ಪ್ರದರ್ಶನ ಅದು ತುಂಬಾ ನನಗಂತೂ ತುಂಬಾ ಖುಷಿ ಅನಿಸ್ತು ಅದು ಆ ವಿಚಾರದಲ್ಲಿ. ಯಾಕೆಂದ್ರೆ ನಮ್ಮ ವ್ಯಾಪ್ತಿಯಲ್ಲಿ ಇದು ಪ್ರಥಮವಾದಂತ ಒಂದು ಕಾರ್ಯಕ್ರಮ. ಅದು ಬಹಳ ಚೆನ್ನಾಗಿತ್ತು. ಆ ಕಾಲದ ಜನದ ಒಂದು ಮನರಂಜನೆ ನೀಡುವಂತ ಒಂದು ಕಾರ್ಯಕ್ರಮ ಆಗಿತ್ತು.
ಏನ್ ವಿಶೇಷ ಗುರುಗಳೇ, ಯಾಕೆ ಹಂಗೆ?
ಯಾಕೆಂದ್ರೆ ತಮ್ಮ ಅಂಧಕಾರ ಅಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೆಯೋದು, ಅಂಧಕಾರವನ್ನು ಅಳಿಸಿ ತಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನಡೆಯೋದು ಒಂದು ಉದ್ದೇಶ ಆಗುವಂತ ಸಂದರ್ಭ. ಆದ್ರಿಂದ ಅವ್ರು ಏನೇ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ಹೋಗ್ಲಿ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ದೀಪ ಹಚ್ಚುವಂಥದ್ದು, ಎಣ್ಣೆ ತರ್ತಾರೆ, ಅವರೇ ದೀಪ ತರ್ತಾರೆ, ಬತ್ತಿ ತರ್ತಾರೆ, ಹಾಕಿ ಹಚ್ಚುವಂಥದ್ದು. ಅಂದ್ರೆ ಎಣ್ಣೆ ಒಂದು ಆಯಲ್, ಬತ್ತಿ ತನ್ನ ಜೀವ, ಬೆಂಕಿ ಉರಿಯುವಂಥದ್ದು. ಅಂದ್ರೆ ನನ್ಗೆ ಈ ಜೀವ ಈ ತರ ಬೆಂಕಿಯಾಗಿ ನಾನು ಉಳ್ಕೋಕ್ ಚೆನ್ನಾಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದು ನಡೆಯುವಂಥದ್ದು.
ಇವತ್ತು ನಾನು ಒಂದೇ ಒಂದು ಹೇಳೋದು, ಬಸಪ್ಪನ ಬಂದ್ಮೇಲೆ ಕ್ಷೇತ್ರ ಎಷ್ಟು ಬೆಳೆದೈತೆ, ಬಸಪ್ಪನ ಕೊಟ್ಟ ಮೇಲೆ ನಾನು ಎಷ್ಟು ಬೆಳೆದಿದ್ದೀನಿ, ಇಷ್ಟೇ ಉದಾಹರಣೆ. ಕರೆಕ್ಟಾ? ಬಸಪ್ಪನ ಕೊಟ್ಟ ಮೇಲೇನೆ ನಾನು ಬಿಗ್ ಬಾಸ್ಗೆ ಹೋಗಿದ್ದು. ಬಸಪ್ಪನ ಇಲ್ಲಿ ಬಂದ್ಮೇಲೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನದ ಬಾಯಲ್ಲಿ ಇವತ್ತು ಗೌಡಗೆರೆ ಅನ್ನೋ ಕ್ಷೇತ್ರ ಅನ್ನೋದು. ಆಮೇಲೆ ಸ್ವಾಮಿಗಳು ಅವತ್ತಿಂದ ಹೇಳೋದು ಒಂದೇನೆ, ಅನ್ನದಾನ ಊಟ ಮಾಡಬೇಕು 24 ಗಂಟೆ ಮುನ್ನೂ ಅಂತ. ಅದು ಇವತ್ತು ಕ್ವಿಂಟಾಲ್ ಗಟ್ಟಲೆ ನಡೀತೈತೆ. ಅದಕ್ಕೆಲ್ಲ ಸಹಕಾರ. ಏನು ಹೇಳ್ತೀನಿ ಅಂದರೆ, ಭಗವಂತನ ಕೈ ಹಿಡ್ದವನ ಯಾರೂ ಕೆಡ್ಸೋಕ್ಕಾಗಲ್ಲ. ಭಗವಂತನ ಕೈ ಬಿಟ್ಟವನ ಕೋಟಿ ಜನ ಕೈ ಹಿಡಿದ್ರು ಅವನ ಮೇಲಕ್ಕೆ ಬರೋಕ್ಕಾಗಲ್ಲ. ಉದಾಹರಣೆ ಇಷ್ಟೇನೆ.